ನೋಡಿ, ನಮ್ಮ ಪಾಡಿಗೆ ನಾವು ಟಿ ವಿ ನೋಡ್ತಾ ಕೂತಿದ್ದೀವಿ. ಇವನು ಬಂದ್ಬಿಟ್ಟು ಪಾತ್ರೆ ತೊಳಿತಾ ಕೂತಿದ್ದಾನೆ. ನಾನು ನೋಡ್ಕೊಂಡೇ ಇಲ್ಲ, ಇವಾಗ ನೋಡಿದೆ, ಹಾಗಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಇದೇನಮ್ಮ ಇದು? ಅಯ್ಯೋ ಬಂಗಾರಿ, ಏನು ಮಾಡ್ತಿದ್ಯಮ್ಮ?
ಪಾತ್ರೆ ತೊಳಿತಿದ್ದೆ.
ಅಯ್ಯೋ, ಇಲ್ಲಿ ನೋಡಿ, ನಾವಲ್ಲಿ ಕೂತಿದ್ರೆ ಇಷ್ಟೊಂದು ಪಾತ್ರೆನ ತೊಳ್ದು ತೊಳ್ದು ತೊಳೆದು ಎಲ್ಲಿಡ್ತೈತೆ ಅಂತ. ಚಿನ್ನಾರಿ ಕಣೋ ನೀನು.
ಪಪ್ಪು ಹೋಯ್ತಿದ್ದೆ.
ಪಾಪಂ ಬಾಯ್ ಹೇಳು.
ಬಾಯಲ್ಲುತು.
ಅಯ್ಯೋ, ಚೆಲ್ಲೋಗುತ್ತಲ್ಲ. ಪಪ್ಪ ಪಿಯ ಹೋಗಿದ್ದು ಬರುತ್ತೆ.
ಬಿ.
ಹ್ಞೂ, ಕೆಲಸ ನೋಡಿ ಎಲ್ಲಿ ಕುತ್ಕೊಂಡು ತೊಳಿತಾನೆ. ತೊಳ್ದಾಯ್ತಾ? ಇಲ್ಲಿ ನೋಡಿ. ನಿಧಾನ ನಿಧಾನ.
ಇಲ್ಲ.
ಹಾಂ, ಆಯ್ತು. ಹಿಂಗೆ ಬಾ, ಹಿಂಗೆ ಬಾ, ಎತ್ಕೋತೀನಿ. ಹಿಂಗೆ ಬಾ, ಹಿಂಗೆ ಬಾರೋ.
ಹಿಂಗೆ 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 ಬಂದೆ.
ಹ್ಞೂ, ಬಂಗಾರಿ ಕಣಪ್ಪ ಇದು.